ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಶಿರಾ ಹುಡುಗರ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದೀರೋ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಎಲ್ಲರೂ ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ. ಮೊನ್ನೆ ಬೆಳಕು ಹೊಯ್ಕೊಂಡಿದ್ನಲ್ಲ, ಬೆಳ್ಳು ಚೆನ್ನಾಗೈತಿ ಇವಾಗ. ಲೋ ಚಿಂಟು, ನೀನ್ ಇಲ್ಲಿದ್ಯೇನಲ್ಲ? ಹ್ಞೂ, ನಾನು ಇಲ್ಲೇ ಇದ್ದೀನಿ. ಯಾಕೆ ನಮ್ಮ ಅಂತ ಕೊಯ್ದೆ ಹುಡಿಕೊಂಡು? ಹ್ಞೂ, ಮಂತ ಕುಡಿಕೊಂಡು ಇದ್ದೆ, ಆಮೇಲೆ ಇಲ್ಲಿರ್ತಿ ಅಂತಂದು ಬಂದೆ. ಏನಪ್ಪ ಇವತ್ತು ಪೆಕ್ಸ್ ಗಿಕ್ಸ್ ಜೋರಾಗಿ ಬಿಟ್ಟಿದ್ದ, ಏನ್ ಸಮಾಚಾರ? ಸುಮ್ನೆ ಜಾತ್ರೆ ತಗೊಂಡಿದ್ನಲ್ಲ, ಮನೆಗಿತ್ತು, ಕೈ ಸಿಕ್ತಾ ಹಾಕೊಂಡೆ ಅಷ್ಟೇ. ಲೋ ಚಿಂಟು, ನಿಂಗೇನೋ ಒಂದು ವಿಷಯ ಹೇಳ್ಬೇಕಣ. ಏನಲ್ಲ? ಏನ್ ಗೊತ್ತೇನ? ಅಡ್ವರ್ಟೈಸ್ ತೋರಿಸ್ತಾರಲ್ಲ ಜಾರ್ ಆಪು, ಮತ್ತೇನು ದುಡ್ಡನ್ನ ಸೇವ್ ಮಾಡಿ ಗೋಲ್ಡ್ ರೂಪಕ್ಕೆ ಕನ್ವರ್ಟ್ ಮಾಡಿ ಅಂತ ಯಾಕತ್ತ ಹೇಳ್ತಾರಲ್ಲ, ಅದಳಪ್ಪ. ಲೋ, ನಾನು ಇದನ್ನೇ ಹೇಳೋಣ ಅನ್ಕೊಂಡಿದ್ದೆ ಕಣ, ಸಿಕ್ಕಿದೆ. ಹೌದೇ? ಅಯ್ಯೋ ರಾಮ, ನಾನು ಆ, ಕಿರಣ ಬತ್ತಾನಲ್ಲ, ನಾವು ಸೇವ್ ಮಾಡೋಣ, ದಿನಕ್ಕೆ ಹತ್ತತ್ತು ರೂಪಾಯಿನ ಇಪ್ಪತ್ತು ಇಪ್ಪತ್ತು ರೂಪಾಯಿನ ಕಟ್ಟಾಗಂಗ್ ಮಾಡೋಣ ಅಂತಂದು ಮಾತಾಡ್ಕೊಂಬನ ಇಬ್ರು ಅಂತ ನಾನು ಅನ್ಕೊಂಡ್ರೆ ನೀನು ಅದನ್ನೇ ಹೇಳ್ತೀಯಲ್ಲ. ನೋಡಲ್ಲ ಹೆಂಗೆ ನಮ್ಮಿಬ್ರು ಫ್ರೆಂಡ್ಶಿಪ್. ನನ್ ಮನ್ಸಿಗೆ ಬಂದಿದ್ದು ನಿನ್ ಮನ್ಸಿಗೆ ಬತ್ತೈತಿ, ನಿನ್ ಮನ್ಸಿಗೆ ಬಂದಿದ್ದು ನನ್ ಮನ್ಸಿಗೆ ಬತ್ತೈತಿ. ಹೆಂಗೆ ಲೋ? ಏನಪ್ಪ, ಒಂದೊಂದ್ಸಲಿ ನಿಜ ಆಗ್ತೈತಲ್ವೇ? ನಿಜ ಹೇಳು, ಏನೋ ನಾವು ವೈಫೈ ಇಟ್ಕೊಂಡಿದ್ದೆ ಹೆಂಗೆ? ಹ್ಞೂ ಹ್ಞೂ ವೈಫೈ ಕನೆಕ್ಟ್ ಮಾಡ್ಕೊಂಡಿದ್ದೀನಿ. ನಿನಗೆ ಏನೇನು ಗೊತ್ತಾಗ್ತೈತೆ ಎಲ್ಲ ನನಗೂ ಗೊತ್ತಾಗಂಗೆ. ಇವಾಗ ಸೀರಿಯಸ್ ಆಗಿ ಮಾತಾಡು. ಏನ್ ಗೊತ್ತೇನ, ಮತ್ತೀಗ ಆ ಹುಡುಗಿ ಅಮ್ಮಿ ಐತಲ್ಲ, ನನಗೆ ಹೇಳೇ ಇಲ್ಲ ಕಣೋ, ಇಂಥದ್ದು ಏನು ಹೇಳೇ ಇಲ್ಲ ನನಗೆ. ನಾನು ಫೋನ್ ತಕೊಂಡು ಜಾರ್ ಆ್ಯಪ್ ಅಂತ ಇತ್ತ, ನಾನು ಅದ್ರಾಗ ನೋಡ್ತೀನಿ, ಏಳ್ನೂರು ಚಿಲ್ಲರೆ ಕುಡಿಕಣೆ ದುಡ್ಡ. ನಾ ಇದು ಹೆಂಗಮ್ಮಿ ಕುಡಿಕಣಿದ್ದೆ ಅಂದ್ರೆ, ಮತ್ತೀಗ ಇಪ್ಪತ್ತು ಇಪ್ಪತ್ತು ರೂಪಾಯಿ ಹಂಗೆ ದಿನ ಕಟ್ಟಾಗಂಗ್ ಮಾಡ್ಕೊಂಡಿದ್ದೀನಿ ಅಂತೈತಿ ಅಲ್ವಲ್ಲ? ಆ ಹುಡುಗಿ ಇನ್ನೂ ಸಣ್ಣದ, ಅದ್ರದ್ದು ಅಕೌಂಟ್ ಐತೆ. ಏ, ಅಪ್ಪ ಇಂದಿಲ್ವೇ, ಫೋನ್ ಪೇ ಮಾಡ್ಕೊಂಡೈತಿ. ಮತ್ತೀಗ ಯಾತು ಜಾರ್ ಆ್ಯಪ್ನಾಗೆ ಅವ್ರ ಅಪ್ಪ ಇಂದು ಪ್ಯಾನ್ ಕಾರ್ಡ್ ಹಾಕ್ಬಿಟ್ಟು ವೆರಿಫಿಕೇಶನ್ ಏನೋ ಮಾಡ್ಕೊಂಡೈತಂತೆ. ಹೆಂಗಿದ್ ಅಕೌಂಟಾಗ ದುಡ್ಡು ಇರ್ತೈತಲ್ಲ, ಈ ಜಾರ್ ಆಪಿಗೆ ಬಂದು ಇಪ್ಪತ್ತು ಇಪ್ಪತ್ತು ರೂಪಾಯಿನೇ ಕಟ್ಟಾಗಂಗ್ ಮಾಡ್ಕೊಂಡೈತಂತೆ. ಅವ್ರ ಅಪ್ಪಗೆ ಹೇಳ್ತಂತೆ, ಯಪ್ಪ ಒಂದ್ ಮೂರ್ ವರ್ಷ ಆ, ಹಂಗೆ ಬಿಡ್ಬೇಕು, ಇದ್ರಾಗ ದುಡ್ಡು ಯಾಡ್ ಬರ್ತೈತೆ ಅಷ್ಟು ನಾನೇನೋ ತಕೊಂತೀನಿ ಅಂತ ಅವ್ರ ಅಪ್ಪ ಹ್ಞೂ ಅಂದೈತಂತ ಕಣೋ. ನಾನು ಅದನ್ನ ಸ್ಕೆಚ್ ಹಾಕೊಂಡಿದೀನಿ. ಹೆಂಗಿದ್ರು ನಮ್ಮ ಅಮ್ಮಯಿಂದ ಅಕೌಂಟ್ ಐತಲ್ಲ, ಹೆಂಗಿದ್ರು ಗೃಹಲಕ್ಷ್ಮಿದು ಎರಡೆರಡು ಸಾವಿರ ರೂಪಾಯಿ ದುಡ್ಡು ಬೀಳ್ತೈತೆ ಕಣ ತಿಂಗಳ ತಿಂಗಳನ. ಮತ್ತೀಗ ಯಾತನ ಇವ್ ನಮ್ಮ ಮಾಮಾರ ಅವಾಗ ಅವಾಗ ಅಕೌಂಟಿಗೆ ದುಡ್ಡು ಹಾಕ್ತಿರ್ತಾರೆ. ನಾನು ಆ ಜಾರ್ ಆ್ಯಪಿಗೆ ಡೌನ್ಲೋಡ್ ಮಾಡ್ಕೊಂಡು ದಿನ ಹತ್ತತ್ತು ರೂಪಾಯಿಗ ಇಲ್ಲ ಇಪ್ಪತ್ತು ಇಪ್ಪತ್ತು ರೂಪಾಯಿನ ಕಟ್ಟಂಗೆ ಮಾಡ್ಕೋಬೇಕಂತಿದ್ದೀನಿ. ಹ್ಞೂ ಹ್ಞೂ ನಾನು ನಮ್ಮ ಅಜ್ಜಿಗೆ ಹೇಳಲ್ಲ, ಗುಂಡಜ್ಜಿಗೆ. ನಾನು ಅಷ್ಟೇ ಕಣೋ, ದಿನಕ್ಕೆ ಇಪ್ಪತ್ತು ರೂಪಾಯಿ ಹಂಗೆ ಕಟ್ಟಾಗಂಗೆ ಮಾಡ್ಕೊಂತೀನಿ ನಾನು.
ಯಾಕಲ್ಲ ಅತ್ಲಾಗ್ ತಿರ್ಗ್ ನೋಡ್ತ್ಯಾ? ಯಾರನ ಕೇಳಿಸ್ಕೊಂತಾರೇನೋ ಅಂತಂದು. ಏನ್ ಗೊತ್ತೇ, ಕರೆಕ್ಟಾಗಿ ಒಂದ್ ವರ್ಷ ಕುಡಿಕಮ್ಮನ ಇವಟಾಗ್ತೈತಿ ದುಡ್ಡು ಅಂತಂದು. ಆಮೇಲೆ ಆ ದುಡ್ಡಾಗಿ ಯಾತನ್ ತಗಮನ. ನನ್ಗೊಂದ್ ಆಸೆ ಕಣ, ನಮ್ ಗುಂಡಜ್ಜಿಗೆ ಯಾತಾನು ಕೊಡಿಸ್ಬೇಕಂಬದು. ನನಗೂ ಅಷ್ಟೇ, ನಮ್ಮ ಅಮ್ಮಗೆ ಯಾತನ್ ಕೊಡಿಸ್ಬೇಕಂಬದ. ಅಲ್ಲ, ನನ್ಗೊಂದ್ ಅನುಮಾನ ಕಣೆ. ಏನಪ್ಪ? ಈಗ ಅಕೌಂಟ್ ಯಾರ್ದು? ನಮ್ ಗುಂಡಜ್ಜಿದು. ದುಡ್ಡು ಯಾರ್ದು? ನಮ್ ಗುಂಡಜ್ಜಿದು. ಕಟ್ಟಾಗೋದು ನಮ್ ಗುಂಡಜ್ಜಿದೆ. ಕೊನೆಗೆ ಆ, ಅದ ಕೊಡ್ಸೋದನ್ನು ನಮ್ ಗುಂಡಜ್ಜಿಗೆ ಕೊಡಿಸ್ತೀನಿ. ಅದೇನೋ ಕೆರೆಯ ನೀರು ಕೆರೆಗೆ ಚೆಲ್ಲಿ ಅನ್ನೋ ಗಾದೆ ನೆನಪು ಬತ್ತೈತ್ ಕಣೆ. ನನಗೂ ಹಂಗೆ ಅನ್ನಿಸ್ತು. ನಾವು ಮತ್ತೀಗ ನಾವೇನ್ ಕೊಡಿಸ್ದಂಗ ಆಗ್ತೈತೆ? ಒಂದ್ ಕೆಲಸ ಮಾಡೋಣ, ಏನ್ ಗೊತ್ತಾ? ಆ, ಹೆಂಗಿದ್ರು ಅವಾಗ ಅವಾಗ ಕೂಲಿ ಹೋದೇ ಹೋಗ್ತೀವಿ. ಆ ದುಡ್ಡನ್ನ ಹೆಂಗಿದ್ರು ಸೇವ್ ಆಗಿರ್ತೈತಲ್ಲ ಅಂತ ಇಕ್ಕೊಂಡಿರ್ತೀವಲ್ಲ, ಹಂಗು ಹಿಂಗು ಅದು ಇದು ತಿಂದು ಹಾಳ ಮುಳ ಖರ್ಚು ಮಾಡ್ತೀವಿ. ಅದೇ ದುಡ್ಡನ್ನ ಯಾರಿಗಾನ ಎಮರ್ಜೆನ್ಸಿ ಅಂತಂದು ಅಕೌಂಟಿಗೆ ಹಾಕಿಸ್ತಾರಲ್ಲ, ಹಂಗೆ ನಮ್ ಗುಂಡಜ್ಜಿ ಅಕೌಂಟ್ಗೆ ಹಾಕಿಸ್ತೀನಿ ಅಷ್ಟೇ. ನೀನ್ ಕೊಡ್ಸಿರೋ ನನ್ ದುಡ್ಡೇ ಕೊಡ್ಸಿರೋದು ಅನ್ಕಂತಾರೆ. ನನ್ನ ಅಕೌಂಟ್ ಹಾಕಿಸ್ತೀನಿ, ಲೆಕ್ಕ ಬರ್ದಿಕ್ಕಂತೀನಪ್ಪ. ಏನ್ ಮಾಡೋದು? ಉಂಡಿಗೆ ಹಾಕ್ಯಮನ ಅಂದ್ರೆ, ಉಂಡೆಗೆ ಹಾಕ್ಯಂದ್ರೆ ಯಾವಾಗ ಅಂದ್ರೆ ಅವಾಗ್ಲೇ ಏನ್ ಕಷ್ಟ ಬಂದ್ರೆ ಸಾಕು, ತಕೊಂಡು ವಾಡಿ ತಕ ಅಂತಂದ್ ಆತೈತಿ. ಆ, ಜಾರಾಪಿ ಹಾಕಿದ್ರೆ ನಮ್ ಗುಂಡಜ್ಜಿಗೂ ಗೊತ್ತಾಗಲ್ಲ, ಆ, ನಿಮ್ಮ ಅಮ್ಮನಿಗೂ ಗೊತ್ತಾಗಲ್ಲ. ಆ, ಒಟ್ನೊಳಗೆ ಕಟ್ಟಂಗ್ ಮಾಡ್ಬೇಕು. ಇವಾಗ ನಿನ್ ತಾಗ ಎಷ್ಟೈತಿ? ನನ್ ತಾಗೆ ಒಂಬೈನೂರು ರೂಪಾಯಿ ಇತ್ಕಣ. ಒಂದ್ ಕೆಲಸ ಮಾಡೋಣ ಕಣೆ, ಹೋಗ್ಬಿಟ್ಟು ರಮೇಶ್ ಅಣ್ಣನ ಅಂಗಡಿಗೆ ಹೋಗಿ ಅಕೌಂಟಿಗೆ ದುಡ್ಡು ಹಾಕ್ಸೋಣ. ಹಾಕಿಸ್ಬಿಟ್ಟು ಜಾರಾಪ ಇನ್ಸ್ಟಾಲ್ ಮಾಡ್ಕೊಂಡು ಅದ್ರೊಳಗೆ ಹಾಕಣ, ಸರಿನಾ? ಹ್ಞೂ ಸರಿ ಆಯ್ತು, ನೀನು ಹೇಳ್ದಂಗೆ ಮಾಡೋಣ. ನಾನು ನಂದು ಒಂಬೈನೂರು ರೂಪಾಯಿ ಸೇವ್ ಆಗ್ತೈತಿ, ನಿಂದು ಒಂದು ಸಾವಿರ ರೂಪಾಯಿ ಸೇವ್ ಆಗ್ತೈತಿ. ಅವಾಗ ಅವಾಗ ರಜೆ ಸಿಕ್ತಾಗ ಒಂದಿಟ್ಟು ಕೂಲಿಗೆ ಹೋಗಿ ದುಡ್ಡು ಮಾಡ್ಕೋಬೇಕು. ಹಂಗೇನಿ ಹಂಗೆ ಓದ್ಕೋಬೇಕಪ್ಪೋ, ಇಲ್ಲಾಂದ್ರೆ ಸರಿಯಾಗಿ ಉಗಿಸ್ಕೋಬೇಕಾಗ್ತೈತಿ.